ಸಂಗೀತ, ಬಮ್ಮ ಟೀ ತಗೋ.
ಅಜ್ಜಿ, ನೀವೇ ಟೀ ತಗೊಂಡ್ ಬಂದ್ರಾ? ಹೇಳಿದ್ರೆ ನಾನೇ ಬರ್ತಾ ಇದ್ನಲ್ಲ.
ಅಯ್ಯೋ ಪರವಾಗಿಲ್ಲ ಬಿಡೆ, ನೀನು ನಮಗೋಸ್ಕರ ಒಡವೆ ಸೀರೆ ಎಲ್ಲ ತಂದ್ಕೊಟ್ಟಿಲ್ವಾ? ನಾ ಟೀ ತಂದ್ಕೊಟ್ರೆ ಏನು ಮಹಾ? ನೋಡು, ಕೂತ್ಕೊಂಡು ನಿಧಾನಕ್ಕೆ ಕುಡಿ, ತಗೋ.
ಬಂದ್ರಂತೋ ಇಲ್ವೋ ನಿಮ್ಮ ಸ್ಪೆಷಲ್ ಬೀಗರು? ಇನ್ನ ಎಷ್ಟೊತ್ತಂತೆ? ಅಮೇರಿಕಾ ಪ್ರೆಸಿಡೆಂಟ್ ಕೂಡ ಇಷ್ಟು ಲೇಟ್ ಮಾಡಲ್ಲ ಅಂತ ಅನ್ಸುತ್ತೆ.
ನಿಮ್ಮ ಅಮೇರಿಕಾ ಪ್ರೆಸಿಡೆಂಟ್ಗಿಂತ ನಮ್ಮ ಇಂಡಿಯನ್ ಪ್ರೆಸಿಡೆಂಟೇ ತುಂಬ ಫೇಮಸ್ಸು ಬಿಡಿ.
ಅಜ್ಜಿ, ನೀವು ಸೂಪರ್ ಬಿಡಿ.
ವರುಣ, ಎಲ್ಲ ನಿಮ್ಮಣ್ಣ ಬರಲೇ ಇಲ್ಲ. ಬೀಗರು ಮನೆ ಒಳಗಡೆ ಕಾಲಿಡಕ್ಕೆ ಮುಂಚೆನೆ ನಿಮ್ಮಣ್ಣ ರೆಡಿಯಾಗಿರ್ಬೇಕು.
ಅಜ್ಜಿ, ಅಣ್ಣ ಬಂದಲ್ಲ.
ಅರುಣ್, ನನ್ನ ಕಂದ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆಯೋ, ನನ್ನ ದೃಷ್ಟಿನೇ ನಿನಗೆ ತಗ್ಲತ್ತೆ.
ಸರಿಯಾದ ದೃಷ್ಟಿ ತೆಗ್ರಿ ಅಜ್ಜಿ, ಪಾಪ ನಿಮ್ಮ ಮೊಮ್ಮಗ.
ಅಮ್ಮ ಇಲ್ಲಿ ಕಾಣಿಸ್ತಾ ಇಲ್ಲ.
ನಿಮ್ಮಮ್ಮ ಎಳೆ ಮಕ್ಳ ಥರ ಸೀರೆ ಮೇಲೆಲ್ಲ ಟೀ ಚೆಲ್ಕೊಂಡು ಸೀರೆನ ಚೇಂಜ್ ಮಾಡ್ಕೊಂಡು ಬರಕ್ಕೆ ಹೋಗಿದ್ದಾಳೆ.
ಅಯ್ಯೋ, ನಾನ್ ತಂದ್ಕೊಟ್ಟಿದ್ ಸೀರೆ ಮೇಲೆ ಕಾಫಿ ಚಲ್ಕೊಂಡ್ರಾ?
ನೀನು ತಂದ್ಕೊಟ್ಟಿದ್ದು ಅಂತಾನೆ ಚೆಲ್ಕೊಂಡ್ರೋ ಏನೋ, ಯಾರಿಗೆ ಗೊತ್ತು.
ಅತ್ತೆ, ನೀವು ಮೆಟ್ರೋ ಟ್ರೈನ್ ಸ್ಪೀಡಲ್ಲಿ ಓಡ್ತಾ ಇದ್ದೀರಾ, ಸ್ವಲ್ಪ ಅದಕ್ಕೆ ಬ್ರೇಕ್ ಹಾಕಿ.
ಹೇ, ಹುಡುಗಿ ಕಡೆ ಬಂದ್ರ ಅನ್ಸುತ್ತೆ.
ಇಷ್ಟು ಒಳ್ಳೆ ಹುಡುಗಿ, ನೋಡೋಕೆ ಇಷ್ಟು ಚೆನ್ನಾಗಿದ್ದಾಳೆ, ಎಂಥ ಹುಡುಗಿ ಬೇಡ ಅಂತಿದೆಯಲ್ಲೋ. ಇನ್ನೊಂದು ಸರ್ತಿ ಯೋಚನೆ ಮಾಡು, ಈ ಮದುವೆ ನಿಲ್ಲಿಸ್ಬೇಕಾ?
ನಾನು ಯಾವಾಗಲೂ ಹೇಳಿದೆ ಕೆಟ್ಟೋಳು ಅಂತ. ನಾನು ಹೇಳಿದ್ದು ಬೇಡ ಅಂತ ಅಷ್ಟೆ.
ಎಲ್ಲ ಒಳ್ಳೇದಾಗ್ಲಿ. ಹೇಳು.
ಇವ್ರು ನನ್ನ ಯಜಮಾನ್ರು.
ಓ ನಮಸ್ಕಾರ. ಬನ್ನಿ ಒಳಗಡೆ ಬನ್ನಿ, ಬನ್ನಿ ಎಲ್ಲ.
ಹಾ, ಎಲ್ಲಿ ಜಯಲಕ್ಷ್ಮಿ ಮೇಡಮ್ ಕಾಣಿಸ್ತಾ ಇಲ್ಲ?
ಅತ್ತೆ
ಜಯ ರೆಡಿ ಆಗ್ತಿದ್ದಾಳೆ, ಇನ್ನೇನು ಬಂದ್ಬಿಡ್ತಾಳೆ. ಕೂತ್ಕೊಳ್ಳಿ, ನೀವೆಲ್ಲ ಕೂತ್ಕೊಳ್ಳಿ. ಕೂತ್ಕೊಮ್ಮ.
ಅಮ್ಮ ಬಂದರು.
ನಮಸ್ಕಾರ.
ಯಾವುದೇ ಕಾರಣಕ್ಕೂ ಈ ನಿಶ್ಚಿತಾರ್ಥ ನಡೆಯಲ್ಲ.
ನಡೀರಿ. ನಾನ್ ಹೇಳಿದ್ದು ಕಿವಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಅಂಜಲಿ, ಸವಿತಾ, ಅಮೃತ,
ಅಪ್ಪ
ನಡೀರಿ ಇಲ್ಲಿಂದ. ನನ್ನ ಮಗಳನ್ನ ಈ ಮನೆ ಕೊಡಕ್ ಸಾಧ್ಯನೇ ಇಲ್ಲ. ನಡೀರಿ.
ರೀ, ಯಾಕ್ರಿ ಹೀಗೆ ಮಾತಾಡ್ತಾ ಇದ್ದೀರಾ?
ಅಮೃತ, ಅಮೃತ ನಿಂತ್ಕೊಮ್ಮ, ಏನಾಯ್ತು? ಅಮೃತ
ರೀ ರೀ ನಿಂತ್ಕೊಳ್ರಿ.
ಅಮೃತ, ಅಮೃತ ನಿಂತ್ಕೊಳಮ್ಮ.
ಸವಿತಾ ಅವ್ರೆ, ನನ್ನ ಮಾತು ಕೇಳಿ.
ಅಮೃತ ನಿಂತ್ಕೊಳಮ್ಮ.
ಅಮೃತ.
ಅಮೃತ.
ಏನೇ ಸಂಗೀತ, ದೋಸೆ ಮಗ್ಚಾಕಿತ್ತರ ಕತೆನೇ ಬದಲಾಗೋಯ್ತಲ್ಲೇ
ಅಲ್ವಾ? ಸರ್ಪ್ರೈಸಿಂಗ್. ನಿಜನಾ ಇದಾಗಿದ್ದು ಅಮ್ಮ?
ಅಲ್ಲ, ಆ ಗತ್ಗೆಟ್ ಅಮೃತ ಮನೆಯವರು ಇಂಥ ದೊಡ್ಡ ಶ್ರೀಮಂತರ ಮನೆ ಸಂಬಂಧನ ಬೇಡ ಅಂತ ಕಾಲಲ್ಲಿ ಒದ್ದು ಹೋಗ್ತಾರೆ ಅಂದರೆ ನಿಮ್ಮತ್ತೆ ಇನ್ನೆಂಥ ಕರಾಮತ್ ಮಾಡಿರ್ಬೋದು.
ಹೇಗಾದ್ರೂ ಹಾಳಾಗೋಗ್ಲಿ, ಒಟ್ನಲ್ಲಿ ಎಂಗೇಜ್ಮೆಂಟ್ ನಿಲ್ತಲ್ಲ ಅಷ್ಟೇ ಸಾಕು. ಆ ಕೆಲ್ಸದವಳು ನನ್ ಸಮುಖಕ್ಕೆ ಈ ಮನೆಗೆ ಹೋರ್ಗೀತಿಯಾಗಿ ಬರ್ತಾ ಇದ್ಲು. ನನ್ಗಂತೂ ಮೈಯೆಲ್ಲ ಉರಿತಾ ಇತ್ತು. ಈಗ ತಣ್ಣೀರಲ್ಲೇ ಸ್ನಾನ ಮಾಡ್ದಷ್ಟು ಖುಷಿ ಆಗಿದೆ.
ಅದಕ್ಕೆ ಕಣೆ ನಾನು ನಿನ್ನ ಪೆದ್ದಿ ಅಂತ ಬೈಯೋದು. ಇಂಥ ಒಳ್ಳೆ ಚಾನ್ಸ್ನ ಯಾರಾದರೂ ಬಿಡ್ತಾರಾ?
ಎಂಥ ಚಾನ್ಸ್ ಅಮ್ಮ! ಈಗ ಹೋಗಿ ನಾನು ನಮ್ಮ ಅತ್ತೆ ಕಣ್ಣೀರು ಒರೆಸ್ಬೇಕಾ?
ಕಣ್ಣೀರನ್ನ ಜಾಸ್ತಿ ಮಾಡಬೇಕು. ನಿನ್ನ ಗಂಡ ಅವ್ರ ಅಮ್ಮನೇ ದೇವರು ಅಂತ ಅವ್ರ ಅಮ್ಮನ ಹಿಂದೆ ಮುಂದೆನೇ ಓಡಾಡ್ತಾ ಇರ್ತಾನಲ್ಲ, ಅವನ ಕಣ್ಣಲ್ಲಿ ಅವ್ರ ಅಮ್ಮನ ಮೇಲಿರೋ ಪ್ರೀತಿ ಗೌರವನ ಕಡಿಮೆ ಆಗೋ ಹಾಗೆ ಮಾಡಬೇಕು. ಇದೇ ಚಾನ್ಸು, ಬಾ ಹೋಗೋಣ. ಸಮಯ ನೋಡಿಕೊಂಡು ನಿಮ್ಮ ಅತ್ತೆನ ಏನಿದೆಲ್ಲ ಅಂತ ಪ್ರಶ್ನೆ ಮಾಡು. ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಯ್ತು.
ರೀ ನಿಂತ್ಕೊಳ್ರಿ, ನಿಂತ್ಕೊ.
ಈಗ ಹೇಳ್ದೆ ಕೇಳ್ದೆ ಯಾಕಪ್ಪ ಅಕ್ಕನ ಎಳ್ಕೊಂಡು ಬರ್ತಿದ್ಯಾ?
ರೀ, ಯಾಕೆ ಈ ಥರ ಉಗ್ರ ನರಸಿಂಹನ ಅವತಾರ ತಾಳಿದ್ದೀರಾ? ನಾನು ಮದುವೆ ಆಗಿದ್ದ ದಿವಸದಿಂದ ನಿಮ್ಮನ್ನ ಈ ಅವತಾರದಲ್ಲಿ ನಾನು ನೋಡೇ ಇಲ್ಲ.
ನೋಡಿರ್ಲಿಲ್ಲ ಇಷ್ಟ ದಿನ, ಈಗ ನೋಡ್ತಿದ್ಯಲ್ಲ ನೋಡಿ. ನೀವು ಮೂರ್ ಜನನು ಈಗ್ಲೇ ಈಗ್ಲೇ ನಿಮ್ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಂಡು ಊರ್ಗ್ ಹೋಗೋದು ನಡೀರಿ. ಇಲ್ಲಿರೋದ್ ಬೇಡ. ಏನು ಎಲ್ರು ಗರ ಮಾಡ್ತಾರ್ದಂಗೆ ನಿಂತಿದ್ದೀರಾ? ನಾನು ಹೇಳಿ ಕೇಳಿಸ್ತಾ ಇಲ್ವಾ ನಿಮ್ಗೆ? ಬೇಗ ರೆಡಿ ಆಗಿ, ಇಲ್ಲಿ ಒಂದ್ ಕ್ಷಣ ಈ ಮನೇಲಿ ಇರ್ಬಾರ್ದು, ನಡೀರಿ.
ರೀ, ಮೊದಲು ಕಾರಣ ಏನು ಅಂತ ಹೇಳಿ.
ಸವಿತಾ, ಜಾಸ್ತಿ ಮಾತಾಡ್ಬೇಡ. ಏನು ಪ್ರಶ್ನೆ ಕೇಳಿದೆ ಇಲ್ಲಿಂದ ಹೊರಡು. ಅಮೃತ ನೋಡು, ಅವ್ರು ಕೊಟ್ಟಿರೋ ಒಡವೆ ಬಟ್ಟೆಗಳನ್ನೆಲ್ಲ ಇಲ್ಲೇ ಬಿಸಾಕು. ನಿನ್ ಸ್ವಂತ ಬಟ್ಟೆ ಮಾತ್ರ ಪ್ಯಾಕ್ ಮಾಡ್ಕೊ. ಇಲ್ಲಿಂದ ಯಾವ ಬಟ್ಟೆನೂ ಇಲ್ಲಿ ನಮ್ಮ ಮನೆಗೆ ಬರಬಾರ್ದು. ನೀವು ಅಷ್ಟೇ, ಒಂದು ವಸ್ತುನೂ ಇಲ್ಲಿಂದ ತರಬಾರ್ದು ನಮ್ಮ ಮನೆಗೆ. ಇಲ್ಲಿ ನಿಂತಿರೋವರೆಗೂ ನನಗೆ ಬೆಂಕಿ ಮೇಲೆ ನಿಂತಿರೋಂಗಾಗ್ತಾ ಇದೆ. ಮೊದಲು ಹೊರಡೆ.
ಸಾಧ್ಯ ಆದರೆ ನನ್ನ ಕ್ಷಮಿಸ್ಬಿಡಿ ಜಯಲಕ್ಷ್ಮಿ ಮೇಡಮ್. ನನಗೂ ಈ ಮದುವೆ ಬೇಡ ಆಗಿತ್ತು. ಆದರೆ ಈ ನಿಶ್ಚಿತಾರ್ಥ ಈ ಥರ ನಿಲ್ಲುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ರೀ, ಈಗಾಗಲೇ ಅಮೃತನ ಮದ್ವೆ ಒಂದ್ಸಲ ನಿಂತೋಗಿದೆ. ಈಗ ನೀವು ನಿಶ್ಚಿತಾರ್ಥನ ನಿಲ್ಸಿದ್ದೀರಾ. ಹೀಗೆ ಆದ್ರೆ ಅಮೃತನ ಮದ್ವೆ?
ಏಯ್, ನನ್ನ ಮಗಳು ಮದುವೆ ಆಗದಿದ್ರು ಪರವಾಗಿಲ್ಲ ಕಣೆ, ಹಾಗೆ ಇರಲಿ. ನಾನು ಸತ್ರು ಆ ಮನೆ ಕೊಡಲ್ಲ ಕಣೆ ಅವಳನ್ನ. ಅಮೃತ, ಮುಗೀತು ಈ ಮನೆ ಋಣ, ನಡೀರಿ ಮನೆಗೆ ಹೋಗೋಣ.
ಅತ್ತೆ, ಯಾಕೆ ಹೀಗಾಯ್ತು ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ಕ್ಷಣ ಮಾತ್ರದಲ್ಲಿ ನಡಿಬೇಕಾಗಿದ್ದ ನಿಶ್ಚಿತಾರ್ಥನ ನಿಲ್ಲಿಸಿ ಅಮೃತನ ಕರ್ಕೊಂಡು ಹೋಗೇ ಬಿಟ್ರು. ಯಾಕೆ ಹೀಗಾಯ್ತು? ಏನೂ ಕಾರಣ ಹೇಳಿಲ್ಲ. ಬನ್ನಿ ಅತ್ತೆ, ನಾ ಹೋಗಿ ಅವ್ರ ಹತ್ರ ಏನಾಯ್ತು ಅಂತ ಕೇಳೋಣ. ನಮ್ಮಿಂದ ಏನಾದರೂ ತಪ್ಪಾಯ್ತಾ, ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳೋಣ ಅತ್ತೆ.
ಅಮ್ಮ, ಅವರಾಗೆ ಬೇಡ ಅಂತ ಹೋಗ್ತಾ ಇರೋದು, ಮತ್ತು ನಾವು ಯಾಕೆ ತಡಿಬೇಕು?
ಅಮೃತ, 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 ದಯವಿಟ್ಟು ನಮ್ಮ ಮನೆಯಿಂದ ದೂರ ಹೋಗಬೇಡ.
ಅಮೃತ, ನೀನಾರು ನಿಮ್ಮಪ್ಪಂಗೆ ಹೇಳಮ್ಮ, ಪ್ಲೀಸ್ ಮನೆ ಬಿಟ್ಟು ಹೋಗ್ಬೇಡಮ್ಮ.
ಅಮೃತ, ಅವ್ರ ವಸ್ತುನ ಅವ್ರು ಕೊಟ್ಬಿಡು.
ಅಜ್ಜಿ, ಇದರಲ್ಲಿ ಔಟೋಸ್ಕಿ, ಒಡವೆ, ಸೀರೆ ಎಲ್ಲ ಇದೆ, ತಗೊಳ್ಳಿ ಅಜ್ಜಿ.
ನಂಜುಂಡಯ್ಯನವ್ರೆ, ಯಾಕೆ ಹೀಗೆ ಮಾಡ್ತಿದ್ದೀರಾ? ಕಾರಣನಾದರೂ ಹೇಳಿ, ನಿಮ್ಮ ಕೈ ಮುಗಿತೀನಿ.
ಇಷ್ಟು ವರ್ಷ ನಿಮ್ಮಿಂದ ಅನುಭವಿಸಿರೋ ಕಷ್ಟನ ನಾನು ಮರೆಯೋಕ್ ಸಾಧ್ಯನೇ ಇಲ್ಲ. ನಿಮ್ಮಂತವ್ರ ಮಗನಿಗೆ ನನ್ನ ಮಗಳನ್ನ ಕೊಟ್ಟು ಸಂಬಂಧ ಬೆಳ್ಸಕ್ ನಂಗೆ ಇಷ್ಟ ಇಲ್ಲ.
ಅಮೃತ, ಅಮೃತ.
ಏನೋ ಆಗಿದ್ದಾಗೋಯ್ತು. ಎಲ್ಲರೂ ಎಷ್ಟೊತ್ತು ಅಂತ ಹೀಗೆ ಜೋತ್ಮುಖ ಹಾಕೊಂಡು ಕೂತಿರ್ತೀರಾ? ಅಳಿಯಂದ್ರೆ ನೀವಾದರೂ ಹೇಳಿ ಸ್ವಲ್ಪ ನಿಮ್ಮಮ್ಮಂಗೆ.
ಜಯ, ಎಷ್ಟೊತ್ತು ಅಂತ ಹೀಗೆ ಕೂತಿರ್ತೀಯಮ್ಮ? ಬಾ, ಊಟದ ಸಮಯ ಆಯಿತು.
ಹಾಂ, ಊಟನ ನಂಗೆ ಬೇಡ ಅತ್ತೆ, ನೀವೆಲ್ಲ ಹೋಗಿ ಊಟ ಮಾಡಿ.
ಹೀಗಂದ್ರೆ ಹೇಗೆ ಜಯ?
ಅತ್ತೆ, ನಂಗೆ ದಿಕ್ಕೇ ತೋಚ್ತಿಲ್ಲ ಅತ್ತೆ, ಯಾಕೆ ಹಿಂಗಾಯ್ತು ಅಂತ.
ಅತ್ತೆ, ನಾನೀಗ ಕೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅಮೃತ ಅಪ್ಪ ಯಾಕೆ ನಿಮ್ಮ ಮೇಲೆ ಈ ಥರ ಆರೋಪ ಮಾಡಿದ್ರು? ಏನು ಮುಚ್ಚಿಡ್ತಾ ಇದ್ದೀರಾ?
ನಮಗೂ ಗೊತ್ತಾದ್ರೆ ಏನು ಮಾಡ್ಬೋದು ಅಂತ ಎಲ್ಲರೂ ಕುತ್ಕೊಂಡು ಪ್ಲಾನ್ ಮಾಡ್ಬೋದಲ್ವಾ?
ನನ್ನ ಮಗಳು ಯಾಕೆ ಕೇಳ್ತಿದ್ದಾಳೆ ಅಂದರೆ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ನೋಡಿ. ಯಾಕೆ ಅಂದರೆ ಆ ನಂಜುಂಡಯ್ಯ ನಿಮ್ಮ ಮುಖ ನೋಡೋವರೆಗೂ ನಮ್ಮ ಜೊತೆ ಎಲ್ಲ ಚೆನ್ನಾಗೇ ಮಾತಾಡ್ಕೊಂಡಿದ್ರು. ನಿಮ್ಮ ಮುಖ ನೋಡಿದ ಕೂಡಲೇ ಮೈ ಮೇಲೆ ಆವೇಶ ಬಂದವ್ರ ಥರ ಎದ್ದು ಹೊರಟೇ ಬಿಟ್ರು. ಇದರ ಅರ್ಥ ನಿಮಗೂ ಅವ್ರಿಗೂ ಮೊದಲೇ ಪರಿಚಯ ಇರಬೇಕು, ಜಗಳ ಕದನ ಏನಾದರೂ ಆಗಿರಬೇಕು ಅಲ್ವಾ? ಅದಕ್ಕೆ ನಮ್ಮ ಸಂಗೀತ ಏನು ವಿಷಯ ಅಂತ ನಿಮ್ಮನ್ನು ಕೇಳ್ತಿದ್ದಾಳೆ.
ನನಗೇನು ಗೊತ್ತಿಲ್ಲ.
ಅಂದರೆ ಅಮ್ಮ, ಅವರು ನಿಮಗೆ ಪರಿಚಯನೇ ಇಲ್ವಾ?
ಇಲ್ಲ ವರುಣ, ನನಗೇನು ಗೊತ್ತಾಗ್ತಿಲ್ಲ.
ಹಾಗಂದ್ರೆ ಹೇಗೆ ಜಯ, ನೀನು ಅವ್ರನ್ನ ಹಿಂದೆ ಎಲ್ಲರೂ ಭೇಟಿ ಮಾಡಿದ್ಯಾ? ನೆನಪು ಮಾಡ್ಕೋ. ಆಫೀಸ್ನಲ್ಲೋ ಮನೇಲೋ ಅಥವಾ ಯಾವ್ದಾದ್ರು ಸಮಾರಂಭದಲ್ಲೋ ನೀನಾರು ಅವ್ರನ್ನ ಮಾತಾಡ್ಸಿದ ನೆನಪಿದೆಯಾ?
ಇಲ್ಲ ಅತ್ತೆ, ನನಗೇನೂ ನೆನಪಿಲ್ಲ. ಅವ್ರನ್ನ ನೋಡಿದ್ದು ನೆನಪಿಲ್ಲ ಅತ್ತೆ.
ಹಾಗಂದ್ರೆ ಹೇಗಮ್ಮ? ಅವರು ಈ ಎಂಗೇಜ್ಮೆಂಟ್ನ ಮಾತ್ರ ನಿಲ್ಸಿ ಹೋಗಿಲ್ಲ, ನಿಮ್ಮ ಮೇಲೆ ಆತ್ಮಹತ್ಯೆ ಮಾಡಿದ್ದಾರೆ. ಅವ್ರನ್ನ ಸುಮ್ಮನೆ ಬಿಡೋದಕ್ಕಾಗುತ್ತಾ? ಈಗಲೂ ಕಾಲ ಮಿಂಚಿಲ್ಲ. ನೀವೊಂದು ಮಾತು ಹ್ಞೂ ಅಂತ ಹೇಳಿ, ಅವ್ರಿಗೊಂದು ಕತ್ತಿ ಕಾಣಿಸ್ತೀನಿ ನಾನು.
ಅರುಣ್, ನನಗೇನಾದರೂ ಗೊತ್ತಿದ್ರಲ್ವಾ ನಾನು ನಿನಗೆ ಹೇಳಕ್ಕೆ ಸಾಧ್ಯ? ನನಗೇನೂ ನೆನಪಾಗ್ತಿಲ್ಲ, ನನಗೇನು ಗೊತ್ತಿಲ್ಲ ಕಣೋ. ಅವ್ರು ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತಲೂ ನನಗೆ ಗೊತ್ತಿಲ್ಲ.
ಏನೋಪ್ಪ, ಎಲ್ಲರೂ ಸೇರಿ ಅವ್ರನ್ನ ಕಟ್ಕಟೆಲಿ ನಿಲ್ಲಿಸಿ ಪ್ರಶ್ನೆ ಮಾಡ್ತಾ ಇರೋ ಥರ ಹೊರಟೇ ಹೋದರು.
ಯಾರಿಗೆ ಯಾರು ಅನ್ಯಾಯ ಮಾಡಿದ್ರೋ ಗೊತ್ತಿಲ್ಲ, ಆದರೆ ಅಮೃತನಂಥ ಒಳ್ಳೆ ಹುಡುಗಿನ ನಾವು ಕಳ್ಕೊಂಡ್ವಿ.
ಸಂಗೀತ, ಅಮ್ಮ ತುಂಬ ನೋವಲ್ಲಿದ್ದಾರೆ. ನೀನು ಮತ್ತೆ ಮತ್ತೆ ಪ್ರಶ್ನೆ ಕೇಳಿ ಅವ್ರ ಮನ್ಸಿಗೆ ನೋವು ಮಾಡಬೇಡ. ಅತ್ತೆ, ನೀವು ಅಷ್ಟೇ, ಪ್ಲೀಸ್.
ರೀ ಊಟ?
ನಂಗೆ ಬೇಡ.
ನಾವ್ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ವಿ, ಏನೆಲ್ಲ ಪ್ಲಾನ್ ಮಾಡಿದ್ವಿ ಈ ಎಂಗೇಜ್ಮೆಂಟ್ ನಿಲ್ಸಕ್ಕೆ. ನಮ್ಮ ಪ್ರಯತ್ನನೇ ಇಲ್ಲದೆ ಈ ಅಮೃತ ಈ ಮನೆ ಬಿಟ್ಟು ತೊಲಗುದ್ಲು. ಇದೇ ಅಲ್ವಾ ಅದೃಷ್ಟ ಅಂದ್ರೆ?
ಎಲ್ಲದಕ್ಕೂ ಕೇಳ್ಕೊಂಡು ಬಂದಿರ್ಬೇಕು ಕಣೆ. ಇದೇ ಖುಷಿಲಿ ಹೊಟ್ಟೆ ತುಂಬ ಊಟ ಮಾಡೋಣ.